ಹಾಯ್, ಹಲೋ, ನಮಸ್ತೆ. ನೋಡಿ, ನಾನು ಗುರುವಾರ ರಾಯರ ಪೂಜೆ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ನೋಡಿರಿ, ಫಸ್ಟಿಗೆ ಒಂದು ತಟ್ಟೆ ತೊಗೋಬೇಕು. ತಟ್ಟೆಗೆ ಅಕ್ಕಿ ಹಾಕಬೇಕು. ಅಕ್ಕಿ ಮೇಲೆ ರಾಗಪ್ಪಗೆ ಕುಂದ್ರಿಸ್ಬೇಕು. ರಾಗಪ್ಪಗೆ ಗೆಜ್ಜೆ ವಸ್ತ್ರ ಹಾಕಬೇಕು. ಅವರಿಗೆ ಸಿಂಪಲ್ಲಾಗಿ ಏನು ಹೂವು ಪೂವು ಇಲ್ಲ ಅಂದರೂ ನಡೆಯುತ್ತೆ. ಅವರಿಗೆ ಒಂದು ತುಳಸಿ ದಳ ಇಟ್ಬಿಟ್ರೆ ಸಾಕು. ಆ ಕಡೆ ಈ ಕಡೆ ತುಪ್ಪದ ದೀಪ ಹಚ್ಚಬೇಕು ಮತ್ತು ಅವರಿಗೆ ನೈವೇದ್ಯ ಇಡಬೇಕು. ಮತ್ತು ನೋಡಿ, ನೀವು ಏನನ್ನು ಅಂದ್ಕೊಂಡು ಕೆಲಸ ಮಾಡಬೇಕು ಅಂದರೆ ಅವ್ರು ಇವ್ರನ್ನ ಕೇಳೋಕೆ ಹೋಗ್ತೀರಲ್ಲ, ಅದೇನು ಕೇಳೋಕೆ ಹೋಗೋದು ಬೇಡ. ನಾವೇ ಮನೆಯಲ್ಲಿ ಸು ಗುರುವಾರದ ದಿನ ಭಕ್ತಿ ಭಯದಿಂದ ಇಷ್ಟೇ ಸಿಂಪಲ್ಲಾಗಿ ಪೂಜೆ ಮಾಡಿಕೊಂಡು ರಾಗಪ್ಪಗೆ ಒಂದು ತುಪ್ಪದ ದೀಪ ಹಚ್ಬಿಟ್ಟು ಗಂಧದ ಕಡ್ಡಿ ಹಚ್ಚಿ ಅವರಿಗೆ ಕೇಳ್ಕೋಬೇಕು. ಇಲ್ಲಿ ಕೆಳಗೆ ಅಕ್ಕಿ ಹಾಕಿರ್ತೀವಲ್ಲ ನೋಡಿ, ಇಷ್ಟೇ. ಎರಡು ಬೆಟ್ಟು ತೊಗೊಂಡು ಇಷ್ಟು ಈ ಬೆಟ್ಲಿ ಎರಡು ಬೆಟ್ಟು ತೊಗೊಂಡು ಹಿಂಗೆ ತೊಗೋಬೇಕು. ಅನ್ನ ತೊಗೊಂಡು ಒಂದು ಪ್ಲೇಟ್ನಾಗ ಹಾಕ್ಕೋಬೇಕು. ಒಂದು ಒಂದು ಪ್ಲೇಟ್ನಾಗ ಹಾಕ್ಕೊಂಡು ನಮಗೆ ಏನನ್ನ ಕಾರ್ಯ ಆಗುತ್ತೆ ಎಂಬುದಿದ್ದರೆ ಸಮ ಸಂಖ್ಯೆಗೆ ಬಾ, ಇಲ್ಲಾಂದರೆ ಬೆಸ ಸಂಖ್ಯೆಗೆ ಬಾ ಅಂತ ಕೇಳಬೇಕು. ನೋಡಿರಿ, ಹಿಂಗೆ ಆ ಕಡೆ ನಾಲ್ಕು, ಈ ಕಡೆ ನಾಲ್ಕು, ಆ ಕಡೆ ನಾಲ್ಕು, ಈ ಕಡೆ ನಾಲ್ಕು ಎಣಿಸ್ಬೇಕು. ಸಮ ಸಂಖ್ಯೆಗೆ ಸರಿ ಸಮ ಸಂಖ್ಯೆಗೆ ಬಂದರೆ ನಮ್ದು ಆಗುತ್ತೆ ಅಂತ ಅರ್ಥ. ಮತ್ತು ಒಂದು ಒಂದು ಕಡೆ ಕಮ್ಮಿ ಹೆಚ್ಚು ಬಂದರೆ ಅದು ಆಗಲ್ಲ ಅಂತ ಅರ್ಥ. ನೋಡಿ, ಇಷ್ಟೇ ಮಾಡ್ಕೊಳ್ಳಿ ಮನ್ಯಾಗ. ಅವ್ರ ತಾಕ ಇವ್ರ ತಾಕ ಕಾಸು ಕೊಟ್ಟು ಹೋಗಿ ಕೇಳೋದಕ್ಕಿಂತ ಬಕ್ ಭಯ ಭಕ್ತಿಯಿಂದ ಗುರುವಾರದ ದಿನ ಯತಿಗಳನ್ನ ಕೇಳಿಕೊಂಡ್ರೆ ನಮಗೆ ಇಷ್ಟಾರ್ಥಗಳೆಲ್ಲ ಆದರೆ ಆಗುತ್ತೆ, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತಾರೆ ಯತಿಗಳು. ನೋಡಿ, ನಾನು ಹಿಂಗೆ ಕೇಳೋದು, ನಿಮ್ಗೆ ಇಷ್ಟ ಆದವರು ಕೇಳ್ಕೊಳ್ಳಿ.